ಎರಡು ನಿಮಿಷದ ಒಂದು ಸ್ಟೋರಿ ಹೇಳ್ತೀನಿ. ಆ ಸ್ಟೋರಿ ತಿಳ್ಕೊಂಡ್ಬಿಟ್ರೆ ಅಂದ್ರೆ ನಿಮ್ಮ ಜೀವನ ಪರ್ಯಂತ ಒಬ್ಬ ಒಳ್ಳೆ ವಿದ್ಯಾರ್ಥಿ ಆಗ್ತೀರಿ. ಏನ ಇವರು ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಪೂರ್ಣ ಹೆಸರು. ಇವ್ರು ಯಾವಾಗ ಹುಟ್ಟಿದ್ರು? ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕು, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಗ್ರಾಮದೊಳಗ ಹುಟ್ಟಿದ್ರು. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಹೌದಾ? ಇವರು ಒಬ್ಬ ಕವಿ, ನಾಟಕಗಾರ, ಸಾಹಿತಿ, ಕನ್ನಡ ಸಾಹಿತ್ಯ ಲೋಕಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಟ್ಟಂತವ್ರು. ಯಾರು? Hello, hi. ಇವ್ರದ್ದು ಒಂದು ಸ್ಟೋರಿ ಹೇಳಿ ಮುಗಿಸೋಣ. ಒಂದ್ ಊರಾಗ ಒಬ್ಬ ವಿದ್ಯಾರ್ಥಿ ಇರ್ತಾನಂತ. ಕ್ವಶನ್ ಕೇಳ್ತಾನೆ. ಒಂದ್ ಊರಾಗ ಒಬ್ಬ ವಿದ್ಯಾರ್ಥಿ ಇರ್ತಾನಂತ. ನಿಮ್ಮಂಗ ಬಹಳ ಬಡವ್ರು ಇರ್ತಾರಂತ ಅವ್ರು. ಬಹಳ ಅಂದ್ರೆ ಬಹಳ ಬಡವ್ರು ಇರ್ತಾರಂತ. ಆ ಹುಡುಗಗ ಒಟ್ಟ ಶಾಲಿ ಬಗ್ಗೆ ಇಂಟ್ರೆಸ್ಟ್ ಇರಲ್ಲಂತ. ಆ ಹುಡುಗಗ ಶಾಲಿ ಕಲಿಬೇಕು ಅನ್ನೋದು ಇಂಟ್ರೆಸ್ಟ್ ಇರಲ್ಲಂತ. ಶಾಲಿಗೆ ಹೋಗ್ಬೇಕಂದ್ರೂ ಇಂಟ್ರೆಸ್ಟ್ ಇರಲ್ಲಂತ, ಆಸಕ್ತಿ ಇರೋದಿಲ್ಲಂತ. ಅವ್ರ ತಾಯಿ ನನ್ನ ಮಗನ ಶಾಲೆಗೆ ಕಲಿಸ್ಬೇಕು, ನಾವು ಶಾಲೆ ಕಲ್ತಿಲ್ಲ, ನನ್ನ ಮಗನ ಹೆಂಗಾರ ಮಾಡಿ ಶಾಲೆ ಕಲಿಸ್ಬೇಕು, ಓದಿಸ್ಬೇಕು, ಶಾನೆ ಮಾಡ್ಬೇಕು ಅಂತೇಳಿ ಹೊಲಕ್ಕ ದುಡಿಯಾಕ ಹೋಗಿರ್ತಾರಂತ. ಅಂತ ಸಂದರ್ಭದೊಳಗ ಇವಂಗ ಒಬ್ಬ ಆ ವಿದ್ಯಾರ್ಥಿಗೆ, ಆ ಹುಡುಗಗ ಅವ್ರ ತಾಯಿ ನೀ ಹೋಗ್ ಶಾಲೆಗೆ ಹೋಗ್ ಶಾಲೆಗೆ ಹೋಗ್ ಅಂದ್ರೆ ಒಟ್ಟ ಕೇಳೋದಿಲ್ಲ ಅಂತ. ಕಡೆಕ್ ಏನಂತ ಅಂದ್ರ ಅವ್ರ ತಾಯಿ, ಇಲ್ಲ ಇವತ್ತ ಇವತ್ತು ಒಂದ್ ದಿವ್ಸ ಹೋಗ್ ನೀನ, ನಾಳಿದ್ದ ಹೋಗೋದು ಬೇಡ ಅಂತ ಹೇಳ್ತಾರಂತ. ಅವಾಗ ಆ ವಿದ್ಯಾರ್ಥಿ ಅವ್ರ ಅವ್ವ ಕ್ವಶನ್ ಮಾಡ್ತಾರಂತ, ನಾನು ಇವತ್ತೊಂದ್ ದಿವ್ಸ ಹೋದ್ರ ನಾಳಿದ್ದ ನಾ ಹೋಗೋದಿಲ್ಲ ಹಂಗಂತೇಳಿ ಮಾತು ಕೊಡು ಅಂದ್ರೆ ನಾ ಹೋಗ್ತೇನೆ ಅಂತ ಹೇಳ್ತಾನಂತ. ಅವಾಗ ಆಯ್ತಪ್ಪ ಹಂಗಾರ ಇವತ್ತು ಒಂದ್ ದಿವ್ಸ ಅಷ್ಟ ಹೋಗು, ನಾಳಿದ್ದ ಹೋಗ್ಬೇಡ ಅಂತೇಳಿ ಅವ್ರ ಅವ್ವ ಹೇಳ್ತಾರಂತ. ಹೇಳಿದಾಗ ಹಂಗ ಬಿಟ್ಟು ಬೇಸರ ಮ್ಯಾಗ ಶಾಲೆಗೆ ಹೋಗ್ತಾನಂತ. ಹಿಂಗ ಶಾಲೆ ಇರ್ತತಿ. ಶಾಲೆಗೆ ಹೋದಂತ ಸಂದರ್ಭದೊಳಗ ಎಲ್ಲಾರು ಜನ ಆ ಸರ್ ಪಾಠ ಹೇಳ್ತಿರ್ತಾರಂತ. ಒಳಗ ಎಲ್ಲಾರು ಜನ ವಿದ್ಯಾರ್ಥಿಗಳು ಪಾಠ ಕೇಳ್ತಿರ್ತಾರಂತ. ಕೋಲಿ ಎಲ್ಲ ತುಂಬಿರ್ತದಂತ. ಅವಾಗ ಏನ ಸರ್ ಇಷ್ಟು ಚಂದ ಪಾಠ ಹೇಳ್ತಾರನ ಏನ, ಮತ್ತ ಎಲ್ಲ ಹುಡುಗರು ತುಂಬ್ಯಾರಲ್ಲ, ಕುಂದ್ರಾಕ್ ಜಾಗ ಇಲ್ಲಲ್ಲ ಅಂತೇಳಿ ಯೋಚನೆ ಮಾಡ್ತಾರಂತ. ಅವಾಗ ಹಂಗ ಮಂದಿ ಬರ್ತಿರ್ತದಂತ ಹುಡುಗರು ಪಾಠ ಕೇಳಾಕ. ಅವ್ರ ಸರ್ ಒಳಗ್ ಕ್ಲಾಸ್ ಒಳಗ್ ಪಾಠ ಹೇಳ್ತಿರ್ತಾರಂತ. ಅವಾಗ ಸರ್ ನಾನು ಪಾಠ ಕೇಳ್ತೇನ್ರಿ ಅಂತ. ಆಯ್ತಪ್ಪ ಅಂದ್ರ ಇಲ್ಲಿ ಕೋಲ್ಯಾಗ ಜಾಗ ಇಲ್ಲ, ಅಲ್ಲಿ ಹೊರಗೆ ನಿಂದ್ರ ಅಂತ ಹೇಳಿ ಅಂತಾರಂತ ಸರ್. ಅವಾಗ ಆಯ್ತು ಸರ್, ನಾನು ಹೊರಗ ಕುಂತು ಪಾಠ ಕೇಳ್ತೇನ್ರಿ ಅಂತ ಹೇಳಿ ಹೊರಗೆ ನಿಂದಿರ್ತಾನಂತ. ಹೊರಗೆ ನಿಂದ ಕೂಡ್ಲೆ ಅರ್ಧ ತಾಸು ಮಟ ಪಾಠ ಕೇಳ್ತಾನಂತ. ಭಾರಿ ಚಂದ ಹೇಳ್ತಿರ್ತಾರಂತ ಸರ್ ಅವ್ರು.
ಭಾಳ ಈಗ ನೀವು ಹೆಂಗೆ ಕುಂತೀರಿ ಸಿಸ್ಟಮೆಟಿಕ್ ಆಗಿ ಸೈಲೆಂಟ್ ಆಗಿ ಹಂಗ ಕುಂತಿರ್ತಾರಂತ. ಸರ್ ಪಾಠ ಹೇಳ್ತಿರ್ತಾರಂತ. ಒಂದು ಅರ್ಧ ತಾಸು ಆದ್ಮ್ಯಾಗ ಪೋಸ್ಟ್ಮನ್ ಒಂದು ಲೆಟರ್ ತಂದು ಕೊಡ್ತಾನಂತ ಸರ್ಗೆ. ಸರ್ಗೆ ಪೋಸ್ಟ್ಮನ್ ಲೆಟರ್ ತಂದು ಕೊಡ್ತಾನಂತ. ಲೆಟರ್ ತಂದು ಕೊಟ್ಟಾಗ ಸರ್ ಪಾಠ ಹೇಳೋದು ನಿಂದ್ರಿಸಿ ಲೆಟರ್ ಓದ್ತಾರಂತ. ಓದಿ ಒಂದು ಐದು ನಿಮಿಷ ಗುಳು ಅಂತೇಳಿ ಅಳಾಕ್ ಕುಂತ್ ಬಿಡ್ತಾರಂತ ಸರ್. ಅಳಾಕ್ ಕುಂತ ಬಿಟ್ಲೆ ಹೊಳ್ಳಿ ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಆ ಲೆಟರ್ ಮಡಿಚಿ ಕಿಶೆದಾಗ ಇಟ್ಕೊಂಡು ಮತ್ತೆ ಪಾಠ ಹೇಳ್ತಾರಂತ. ಮತ್ತೆ ಒಂದು ತಾಸು ಪಾಠ ಹೇಳಿದ ಮ್ಯಾಗ ಅವನು ಕೇಳ್ಕೊಂತ ಕುಂದಿರ್ತಾನಂತ ಆ ವಿದ್ಯಾರ್ಥಿ. ಎಲ್ಲ ಹುಡುಗರು ಶಾಲೆ ಬಿಡುತ್ತಂತ, ಎಲ್ಲಾರು ಮನೆಗೆ ಹೋಗ್ತಾರಂತ. ಇವನ್ ತಲೆಯಾಗೇನ, ಸರ್ ಯಾಕೆ ಹತ್ರ ಕೇಳ್ಬೇಕಲ್ಲ ಅಂತ ಹೇಳಿ ಹೊಳ್ಳಿ ಬಂದ ಸರ್ ಅಂತೇಳಿ. ಸರ್, ನೀವು ಮತ್ತೆ ಒಂದು ಲೆಟರ್ ಬಂತ್ರಿ, ಅದನ್ನು ಓದಿದ್ರಿ, ಅಳಾಕ್ ಕುಂತಿರಲ್ರಿ ಸರ್, ಕಣ್ಣ ನೀರು ಬಂದವು, ಮತ್ತೆ ಹೊಳ್ಳಿ ಪಾಠ ಹೇಳಾಕ್ ಕುಂತಿರಲ್ರಿ ಸರ, ಯಾಕೆ ಹತ್ತಿರಿ ಸರ, ಏನೈತ್ರಿ ಸರ್ ಅಂತ ಲೆಟರ್ನ್ಯಾಗ ಅಂತ ಹೇಳಿ ಆ ಹುಡುಗ ಕೇಳಿದಂತ. ಆ ಹುಡುಗ ಕೇಳಿದಾಗ ಅವ್ರ ಸರ್ ಹೇಳಿದ್ರಂತ, ಇಲ್ಪ ನನಗೆ ಒಬ್ಬನ ಮಗ ಇದ್ದ, ನನಗೆ ಒಬ್ಬನ ಮಗ ಇದ್ದ, ಅವ ಶಾಲೆಗೆ ಹೋಗಿ ಬರೋ ಮುಂದೆ ಆಕ್ಸಿಡೆಂಟ್ ಆಗಿ ಸತ್ತಾನಂತ. ಯಾರ ಮಗ?
ಕುಯ.
ಆ? ಸರ್ ಮಗ ಸತ್ತಿದ್ದಂತ. ಆ ಸುದ್ದಿನ ಲೆಟರ್ನ್ಯಾಗ ಬಂದೈತದ. ಅವಾಗ ಅದಕ್ಕೆ ಆ ಸುದ್ದಿ ಇತ್ತಪ್ಪ, ಅದಕ್ಕೆ ನನಗೆ ಕಣ್ಣ ನೀರು ಬಂದಪ್ಪ ಅಂತ ಹೇಳಿ ಅವ್ರ ಸರ್ ಆ ವಿದ್ಯಾರ್ಥಿಗೆ ಅಂದ್ರಂತ. ಹಂಗಂದ್ಬಿಟ್ಲಿ ಮತ್ತೆ ಅವ ಕ್ವಶನ್ ಮಾಡಿದಂತ ಆ ಹುಡುಗ, ಸರ್ ಮತ್ತೆ ಹತ್ರಿ ಮತ್ತೆ ಹೋಗ್ಬೇಕಿಲ್ರಿ ಮಣ್ಣಿಗೆ, ಮತ್ತೆ ನೀವು ಹೊಳ್ಳಿ ಪಾಠ ಹೇಳಾಕುಂತಿರಲ್ಲ ಅಂತಂದಂತ. ಅದಕ್ಕೆ ಆ ಸರ್ ಎಷ್ಟು ಚಂದ ಉತ್ತರ ಕೊಟ್ರಂದ್ರೆ, ಅಲ್ಲೇ ನನ್ನ ಮ ಒಬ್ಬ ಮಗ ಸತ್ತಾನ, ಅಲ್ಲೇ ನನ್ನ ಒಬ್ಬ ಮಗ ಸತ್ತಾನ, ಇಲ್ಲಿ ನೀವು ಇಷ್ಟು ಮಂದಿ ಇದೀರಿ, ನೀವು ನನ್ನ ಮಕ್ಕಳ, ನಿನಗ್ ನಿಮಗ್ ಪಾಠ ಹೇಳಾರ್ದ ಬಿಟ್ಟು ಹೋದೆ ಅಂದ್ರೆ ಅದು ನನ್ನ ತಪ್ಪಾಗತ್ತ, ನೀವು ಜೀವನದೊಳಗೆ ಉದ್ಧಾರ ಆಗೋದಿಲ್ಲ, ಅದಕ್ಕೆ ನನ್ನ ಕರ್ತವ್ಯ ನಿಮ್ಗೆ ಪಾಠ ಬೋಧನೆ ಮಾಡ್ಬೇಕು, ಅದಕ್ಕೆ ನಾನು ಹೋಲಿಲ್ಪ, ಅದಕ್ಕೆ ಹೊಳ್ಳಿ ಪಾಠ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿ ಅಂದ್ರಂತ ಮೇಷ್ಟ್ರು. ಅವಾಗ ಆ ಹುಡುಗಗ ಮನ ಪರಿವರ್ತನೆ ಆಗತ್ತಂತ. ನೋಡು ಸರ್ ಅಷ್ಟೆಲ್ಲ ತಮ್ಮ ಮಗ ಸತ್ರು ಹೋಗ್ಲಿಲ್ಲ, ನಾ ಯಾಕೆ ಶಾಲಿ ಬಿಡ್ಬೇಕು, ನಾನು ಓದ್ಬೇಕಲ್ಲ ಅಂತ ಹೇಳಿ ಆ ಸರ್ ನನ್ನ ಗುರು ನನ್ನ ಶಿಷ್ಯನಂಗ ಮಾಡ್ಕೋರಿ ನೀವು ಸರ್ ಅಂತೇಳಿ ಆ ಶಿ ಗುರುಗಳ ಮೇಷ್ಟ್ರ ಜೊತೆಗೆ ಕೂಡ್ಕೊಂಡಂತ ಆ ಹುಡುಗ ಕಳಿತಾ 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 ಸುಮಾರು ವರ್ಷಗಳು ಕಳಿತಾವಂತ. ಸುಮಾರು ವರ್ಷಗಳು ಕಳೆದ ನಂತರ ಇಡೀ ಕನ್ನಡ ಇತಿಹಾಸದೊಳಗ ಶ್ರೀ ರಾಮಾಯಣ ದರ್ಶನಂ ಅಂತೇಳಿ ಒಂದು ಮಹಾಕಾವ್ಯವನ್ನ ಬರೀತಾರಂತ. ಯಾರವರು?
ಅಂತ ಕುವೆಂಪು ಅವರ ಬಾಲ್ಯ ಜೀವನದೊಳಗ ಯಾವ ರೀತಿಯಾಗಿದ್ರು ನಿಮ್ಗೆ ಯಾಕೆ ಹೇಳಿದ್ನಿ ಅಂದ್ರೆ, ನಿಮ್ದು ಹುಡುಕ ಬುದ್ಧಿ. ಈಗ ಇಷ್ಟೊತ್ತ ನಿಮ್ಗೆ ಚಿ ಸ್ವಲ್ಪ ಗೊಂದಲಮಯವಾಗಿದ್ರಿ, ಈಗ ಸ್ವಲ್ಪ ಕಾನ್ಸಂಟ್ರೇಷನ್ ಬಂತು ಅಂದಾಗ ನಿಮ್ಮ ಈ ಜೀವನದೊಳಗೆ ನೀವು ಸರಿಯಾಗಿ ಏನಾರ ಗಮನ ಕೊಟ್ಟು ವಿದ್ಯೆ ಬುದ್ಧಿ ಕಲಿತ್ರಂದ್ರ ಮುಂದೆ ಯಾಕೆ ನೀವು ಕುವೆಂಪು ಆಗಬಾರ್ದು? ಯಾಕೆ ಆಗಬಾರ್ದು? ಒಬ್ಬ ಸಾಧಾರಣ ಶಾಲೆ ಬಿಟ್ಟಂತ ಹುಡುಗ ಕೇವಲ ಒಂದು ದಿವಸಕ್ಕೋಸ್ಕರ ಪಾಠ ಕೇಳಕ್ ಹೋದ, ಹೌದಿಲ್ಲ? ಒಂದು ದಿವಸಕ್ಕೋಸ್ಕರ ಪಾಠ ಕೇಳ ಹೋಗಂತ ವಿದ್ಯಾರ್ಥಿ ಇಡೀ ಕನ್ನಡ ಕುಲವೇ, ಇಡೀ ದೇಶವೇ ಕರ್ನಾಟಕದತ್ತ ನೋಡುವತ್ತ ಮೊದಲ ಪಂಪ ಪ್ರಶಸ್ತಿ ಪುರಸ್ಕೃತ, ಕರ್ನಾಟಕ ರತ್ನ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡಿಗ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡಿಗ. ಎಂಥ ಕೃತಿಗಳು! ರಾಮಾಯಣ ದರ್ಶನಂ, ನವಿಲು, ಪಾಂಚಜನ್ಯ, ಕೊಳಿಲು, ಪಂಚತಂತ್ರ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಂಗಡ ಹೆಗ್ಗಡತಿ, ಹ್ಮ್ ಮತ್ಯಾವ ಇಂಥ ಸುಮಾರು ಕೃತಿಗಳನ್ನ ಬರೆದಂಥ ವ್ಯಕ್ತಿ. ಆಮೇಲೆ ಇನ್ನೊಂದು ಅವ್ರ ಸ್ಟೋರಿ ಹೇಳ್ತೀನಿ ಕೇಳ್ರಿ, ಆಸಕ್ತಿ ಬಂತಿಲ್ಲ. ಒಂದು ಆಕ್ಚುಲಿ ನಿಮಗೆ ಇನ್ನೊಂದು ಫ್ಯಾಕ್ಟ್ ಹೇಳ್ಬೇಕಾದ್ರೆ, ಅವರು ಕನ್ನಡದ ಕವಿ ಅಲ್ಲ, ಅವ್ರು ಕಲ್ತಿದ್ದೆಲ್ಲ ಇಂಗ್ಲೀಷ್, ಇಂಗ್ಲೀಷ್ ಮಾಧ್ಯಮ ಅವ್ರು ಕಲ್ತಿದ್ದೆಲ್ಲ. ಇಂಗ್ಲೀಷ್ ಮಾಧ್ಯಮದೊಳಗ ಕಲ್ತಂತವ್ರು ಹಿಂಗ ಈಗ ನಾವು ಹೆಂಗ ಕವನಗಳನ್ನು ಬರಿತೇವಲ್ಲ, ನಿಮ್ಮ ವಯಸ್ಸಿನಾಗಿದ್ದಾಗ ಇಂಗ್ಲೀಷ್ನಾಗ ಕವನ ಬರ್ತಿದ್ರು ಅವರು. ಇಂಗ್ಲೀಷ್ ಒಬ್ಬ ಕವಿ ಒಬ್ಬ ವಿದ್ವಾಂಸನಂತೇಳಿ ಹೋದಾಗ ಆ ಕವಿಗೆ ಕುವೆಂಪುಗ ಯಾವುದೇ ರೀತಿಯ ಮನ್ನಣೆ ಕೊಡ್ಲಿಲ್ಲ ಅಂತ ಇಂಗ್ಲೀಷ್ನಾಗ ಬರ್ದಿದ್ದಕ್ಕ. ಅದಕ್ಕ ಅವ್ರಿಗೆ ಏನ್ ಅನ್ಸ್ತಂತ, ನಮ್ಮ ತಾಯಿ ಭಾಷೆನ ನಾವು ಪ್ರೀತಿಸಿದ್ರ ಆತಲ್ಲ, ಇವ್ರಿಗೆ ಯಾಕೆ ಆಂಗ್ಲ ಭಾಷೆನ ನಾವು ಇದನ್ನ ಮಾಡ್ಬೇಕು ಅಂತ ಹೇಳಿ ಕನ್ನಡದೊಳಗ ಬರ್ಕೊಂತ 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 ಕನ್ನಡದ ಒಬ್ಬ ಧೀಮಂತ ಕವಿಯಾಗಿ ಉಳಿದ್ರು ಅವರು. ಗೊತ್ತಾ? ಕುವೆಂಪು ಅಂದ್ರ.